ಗಂಗಾವತಿ ತಾಲೂಕಿನ ಮರಳಿ ಗ್ರಾಮದಲ್ಲಿ ಶ್ರೀಮಧ್ವನವಮಿ ಉತ್ಸವ ಅದ್ಧೂರಿಯಾಗಿ. ಮರಳಿ ಪ್ರಗತಿ ನಗರ ಹಾಗೂ ಜಂಗಮರ ಕಲಗುಡಿಯ ವಿಪ್ರಬಾಂಧವರು ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಮಹಿಳೆಯರಿಂದ ಭಜನೆ, ವೇದಮೂರ್ತಿ ಶ್ರೀ ಕೃಷ್ಣಾಚಾರ ಜೋಶಿ ಹಿರೇಜಂತಕಲಿವರಿಂದ ಶ್ರೀ ಹನುಮಂತ ದೇವರಿಗೆ ಮಧು ಅಭಿಷೇಕ, ಎಳೆನೀರು ಅಭಿಷೇಕ, ಪಂಚಾಮೃತ ಅಭಿಷೇಕ, ಹೂವು ಹಾಗೂ ತುಳಸಿ ಅಲಂಕಾರ ಮತ್ತು ಎಲಿಚಟ್ಟಿ ಅರ್ಪಣೆ ಸೇವೆ ಮಾಡಿದ ನಂತರದಲ್ಲಿ ಶ್ರೀ ಹನುಮಂತ ದೇವರು ಹಾಗೂ ಶ್ರೀ ಮಧ್ವಾಚಾರ್ಯರ ಫೋಟೋದೊಂದಿಗೆ ಪಲ್ಲಕ್ಕಿ ಉತ್ಸವ ಮಾಡಿದರು. ಈ ಸಮಾರಂಭದಲ್ಲಿ ರಮೇಶ್ ಕುಲಕರ್ಣಿ, ಶೇಷಗಿರಿ ಕುಲಕರ್ಣಿ, ಪವನ್ ಕುಲಕರ್ಣಿ, ಮನೋಹರ್ ಜಾಲಿಹಾಳ, ಗಿರಿಜಾ ಕುಲಕರ್ಣಿ, ಅನುಪಮಾ ಕುಲಕರ್ಣಿ, ಪುಷ್ಪಾ, ಗಾಯತ್ರಿ ಕುಲಕರ್ಣಿ, ದಿವ್ಯಾ ಕುಲಕರ್ಣಿ, ಅರ್ಚನಾ ಮಹಿಪತಿ, ಪವಿತ್ರ ಗುರುರಾಜ್, ರಮಾ ಕಾತರಕಿ, ರಂಜನಾ ಅಳವಂಡಿ, ಸೀತಾ ಮನೋಹರ್ ಹಾಗೂ ಇನ್ನು ಅನೇಕರು ಮರಳಿ ಪ್ರಗತಿನಗರ ಜಂಗಮರ ಕಲ್ಗುಡಿಯ ವಿಪ್ರ ಭಕ್ತರು ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಧನ್ಯರಾದರು.